chickaballapur ಜಿಲ್ಲಾ ಕೇಂದ್ರದಲ್ಲಿ ಬೈಕ್ ಕಳುವು ಮಾಡುತ್ತಿದ್ದ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕಳೆದ ಸೆಪ್ಟೆಂಬರ್ 15ರಂದು ಆಂಧ್ರಪ್ರದೇಶ ಮೂಲದ ತಿರುಪತಿಯ ನೇತಾಜಿ ನಗರ ನಿವಾಸಿ ಸಾಯಿ ಪ್ರಶಾಂತ್ ಕುಮಾರ್ ಎಂಬಾತ ಟಿವಿಎಸ್ ಅಪಾಚೆ ಬೈಕ್ ಈಶಾ ದೇವಾಲಯದ ಪಾರ್ಕಿಂಗ್ನಲ್ಲಿ ಕಳ್ಳತನವಾಗಿರುವ ಬಗ್ಗೆ ದೂರು ನೀಡಿದ್ದು, ಈ ವಿಚಾರವಾಗಿ ಪ್ರಕರಣ ದಾಖಲಾಗಿತ್ತು. ಆರೋಪಿಗಳ ಪತ್ತೆಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರ ನೇತೃತ್ವದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಗನ್ನಾಥ್ ರೈ ಮಾರ್ಗದರ್ಶನ, ಡಿವೈಎಸ್ಪಿಗಳಾದ ಶಿವಕುಮಾರ್, ರವಿಕುಮಾರ್ ಅವರನ್ನೊಳಗೊಂಡ ವಿಶೇಷ ತಂಡ ರಚಿಸಲಾಗಿತ್ತು. ವಿಶೇಷ ತಂಡ ಪ್ರಕರಣ ಜಾಡು ಹಿಡಿದು ಪರಿಶೀಲನೆ ಮಾಡಿ ಆಂಧ್ರಪ್ರದೇಶದ ತರಿಮಲ ಗ್ರಾಮದ ಜಗಜೀವನರಾಮ, ಗಾರ್ಲದಿನ್ನೆ ಗ್ರಾಮದ ಸಾಯಿಕುಮಾರ್, ಅನಂತಪುರ ಜಿಲ್ಲೆಯ ಶ್ರೀನಿವಾಸುಲು ಎಂಬುವರನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆತಂದು ವಿಚಾರಿಸಿದ್ದು, ಆರೋಪಿಗಳು 7 ಬೈಕ್ಗಳನ್ನು ಕಳುವು ಮಾಡಿರುವುದಾಗಿ ತಿಳಿದುಬಂದಿದೆ. ಆಂಧ್ರಪ್ರದೇಶದ ಆರೋಪಿಗಳು ಗ್ರಾಮಗಳಿಂದ 7 ಬೈಕ್ಗಳನ್ನು, ಕೃತ್ಯಕ್ಕೆ ಬಳಸಿದ ಒಂದು ಸ್ವಿಫ್ಟ್ ಡಿಸೈರ್ ಕಾರು ಮತ್ತು ಒಂದು ಬೈಕ್ ಅನ್ನು ವಶಕ್ಕೆ ಪಡೆಯಲಾಗಿದೆ. ವಶಪಡಿಸಿಕೊಂಡಿರುವ 8 ಬೈಕ್ ಮತ್ತು ಒಂದು ಕಾರನ್ನು ಅಮಾನತುಪಡಿಸಲಾಗಿದೆ. ಈ ಎಲ್ಲ ವಾಹನಗಳ ಅಂದಾಜು ಮೌಲ್ಯ 11.4 ಲಕ್ಷ ಅಂತ ಹೇಳಲಾಗಿದೆ.
ನಮ್ಮ chickaballapur ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ 15th September ಒಂದು ಬೈಕ್ ಕಳ್ಳತನದ ಕೇಸ್ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಈ ಕೇಸ್ದು ಫಿರ್ಯಾದಿ ಸಾಯಿ ಪ್ರಶಾಂತ್ ಕುಮಾರ್, ಇವರು ಮೂಲತಃ ಇವರದು ವಾಸ ತಿರುಪತಿ, ಆಂಧ್ರ ಪ್ರದೇಶದೆ. ಈಶಾ ಫೌಂಡೇಶನ್ಗೆ ಫ್ರೆಂಡ್ದು ಬೈಕ್ ತಗೊಂಡ್ ಬಂದಿದ್ದಾರ 15th ಸೆಪ್ಟೆಂಬರ್ಗೆ. ಆ ದಿನ ಈಶಾ ಫೌಂಡೇಶನ್ದು ಪಾರ್ಕಿಂಗ್ ಪ್ಲೇಸಲ್ಲಿ ಇವರು ಪಾರ್ಕ್ ಮಾಡಿದಾರ ಬೈಕ್. 7 ಗಂಟೆಗೆ ಇವರಿಗೆ ಗೊತ್ತಾಗಿದೆ ಕಿ ಅಲ್ಲಿಂದ ಕಳ್ಳತನ ಆಗಿದೆ ಬೈಕ್ದು. ಆಮೇಲೆ ನಮ್ಮ ಸ್ಟೇಷನ್ಗೆ ಬಂದು ದೂರು ಕೊಟ್ಟಿದ್ದಾರೆ. ಆ ವಿಚಾರ ಬಗ್ಗೆ ನಾವು FIR register ಮಾಡಿ ಒಂದು ಸ್ಪೆಷಲ್ ತಂಡ ಕ್ರಿಯೇಟ್ ಮಾಡಿ ನಮ್ಮ ಕ್ರೈಮ್ ಸಿಬ್ಬಂದಿ ಈ ಕೇಸ್ದು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ PSI ಗುಣವತಿ ಅವರದು ನೇತೃತ್ವದಲ್ಲಿ. ಈ ಕೇಸಲ್ಲಿ ಇವರು chickaballapur ರೂರಲ್ ಪೊಲೀಸ್ ಸ್ಟೇಷನ್ದು ಟೀಮ್ ಅನಂತಪುರ್ ಆಂಧ್ರ ಪ್ರದೇಶಲ್ಲಿ ಹೋಗಿ ಅಲ್ಲಿಂದ ಮಾಹಿತಿ ಕಲೆಕ್ಟ್ ಮಾಡಿ ಆರೋಪಿ ಕರ್ಕೊಂಡ್ ಬಂದಿದ್ದಾರೆ. ಈ ಕೇಸಲ್ಲಿ 3 ಜನ ಆರೋಪಿ, A1 Jagjivan Ram, ಇವರು 25 ಇಯರ್ಸ್, ಮತ್ತು A2 Sai Kumar, ಮತ್ತು A3 Srinivasulu, 3 ಜನ, ಎಲ್ಲ 3 ಜನ ಯಂಗ್ಸ್ಟರ್ಸ್ ಇದ್ದಾರೆ. 22 to 25 age ಇದೆ ಇವರದು. 3 ಜನ ಅನಂತಪುರ್ ಮೂಲತಃ ಅವರದು ವಾಸ. ಇವರಿಗೆ ನಾವು 24 ಸೆಪ್ಟೆಂಬರ್ಗೆ ಅರೆಸ್ಟ್ ಮಾಡಿದ್ದೀವಿ ಅನಂತಪುರಿಂದ. ಇವರಿಂದ ನಮಗೆ ಟೋಟಲ್ ಇಂಟರ್ಗೇಷನ್ ಟೈಮಲ್ಲಿ ಟೋಟಲ್ 7 ವೆಹಿಕಲ್ ಕಳ್ಳತನ ಮಾಡಿದ್ದಾರೆ, ಅದು ಒಪ್ಕೊಂಡಿದ್ದಾರೆ, ರಿಕವರಿ ಕೊಟ್ಟಿದ್ದಾರೆ ಅನಂತಪುರಿಂದ.
Total 2 royal Enfield bullet bike ಇದೆ, 4 ಹೀರೋ ಹೋಂಡಾ ಶೈನ್ ಇದೆ, ಒಂದು R15 ಇದೆ. ಈ R15 ಇವರದು ಸ್ವಂತ ಬೈಕ್ ಇದೆ. ಈ ಕಳ್ಳತನ ವಗೇರ ಮಾಡಿಕೊಂಡು ಏನು ದುಡ್ಡು ಸಿಕ್ಕಿದೆ, ಆ ದುಡ್ಡಿಂದ ಇವರು ಈ ಬೈಕ್ ಅವರು ಪರ್ಚೇಸ್ ಮಾಡಿದ್ದಾರೆ. ಒಂದು TVS Apache, ಇದು ಈ ಬೈಕ್ ನಮ್ಮಿಂದ ಕಳ್ಳತನ ಆಗಿದೆ, ಅಪಾಚೆ ಬೈಕ್. ಮತ್ತೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಇವರು ಯೂಸ್ ಮಾಡ್ತಾ ಇದ್ದಾರೆ. ಈಶಾ ಫೌಂಡೇಶನ್ಗೆ ಈ ಡಿಸೈರ್ ಕಾರಲ್ಲಿ ಬಂದಿದ್ದಾರೆ, ಅಲ್ಲಿಂದ ಕಳ್ಳತನ ಮಾಡಿಕೊಂಡು ಈ TVS Apache bike ತಗೊಂಡು ಹೋಗಿದ್ದಾರೆ. ಸೊ ಕೇಸಲ್ಲಿ ನಾವು 3 ಜನ ಆರೋಪಿ ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ 9 ವೆಹಿಕಲ್ಸ್ಗೆ ರಿಕವರಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಟೀಮ್ದು ನೇತೃತ್ವ ನಮ್ಮ chickaballapur ಸರ್ಕಾರ.
Marasanahalli Narayanaswamy, Royals Kannada.